ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತಿದ್ದೀನಿ ಕಣ್ರಪ್ಪ. ಹಂಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಿದ್ರೋ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದರಿಂದ ನೀವು ನೋಡುವಂತಹ ಹೊಸ ಹೊಸ ವೀಡಿಯೋಸ್ಗಳು ನಿಮಗೆ ಬೇಗ ನಮ್ಮ ಚಾನೆಲಿಂದ ಅಪ್ಲೋಡ್ ಮಾಡುವಂಥ ಹೊಸ ಹೊಸ ವೀಡಿಯೋಸ್ಗಳನ್ನೆಲ್ಲ ನೀವು ನೋಡ್ಬೋದು ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವಾಗೆಲ್ಲ ತೊಗರಿಕಾಯಿ ಬಿಡೋ ಟೈಮ್ ಅಲ್ವೇಂದ್ರಪ್ಪ, ಹಂಗಾಗಿ ನಮ್ಮ ಹೊಲದಲ್ಲೂ ಬಹಳ ಚೆನ್ನಾಗಿ ಬಂದವೆ, ಫಸಲು ಬಹಳ ಚೆನ್ನಾಗೈತೆ. ಹಂಗಾಗಿ ತೊಗರಿಕಾಯಿ ಕಿತ್ಕೊಂಬಂದಿದ್ರು ನಮ್ ರಂಗಜ್ಜಿದಾರ್ ನೋಡ್ರಿ, ನಿಮ್ ರಂಗಜ್ಜ ತೊಗರಿಕಾಯಿ ಕಿತ್ಕೊಂಬಂದಿದ್ರು. ನಾನ್ ಸುಲಿತಾ ಕುಂತಿದ್ದೀನಿ. ಸಂಜೆ ಕಡೆಯಿಂದ ಬಿಸಿ ಬಿಸಿ ಮುದ್ದೆ ಮಾಡಿ ಅದ್ರ ಮೇಲೆ ಹಸೆ ತೊಗರಿಕಾಯಿ ಸಾಂಬಾರ್ ಮಾಡ್ತೀರ, ಬಹಳ ಚೆನ್ನಾಗಿರುತ್ತೆ ಕಣ್ರಪ್ಪ. ಹಂಗಾಗಿ ಸುಲಿತಾ ಕುಂತಿದ್ದೀನಿ. ಹಂಗೆ ಅಕ್ಕಿ ಬೇರೆ ತೊಳೆದು ಒಣಗಿಸಿದೀವಿ. ಈ ಕೋಳಿನೋ ಕಾಗೆ ಅವು ಇವು ಬಂದು ತಿಂದಾಕ್ತಾವಂತ ಕಾಯ್ಕೊಂಡ್ ಕುಂತಿದ್ದೀನಿ ಕಣ್ರಪ್ಪ. ಬಿಸಿಲು ಕಾಯ್ಕೊಂಡು, ಚಳಿ ಬೇರೆ ಸಿಕ್ಕಾಬಟ್ಟೆ ಚಳಿ ಬೇರೆ, ಹಂಗಾಗಿ ಬಿಸಿಲು ಕಾಯ್ಕೊಂಡು ಆರಾಮಾಗಿ ಕುಂತಿದ್ದೀನಿ. ಶು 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 ನೋಡ್ರಿ ಇಲ್ಲಿ ಕೋಳಿಗಳು ಈ ಕಾಗೆಗಳು ಕಾಟ ಅಂತೂ ಸಿಕ್ಕಾಪಟ್ಟೆ ಕಣ್ರಪ್ಪ. ನಮ್ಮ ಮನೆ ಹತ್ರ ಏನಾದ್ರೂ ಒಂಚೂರು ಅಕ್ಕಿನೋ ಏನೋ ಒಂಚೂರು ಒಣಗ್ಸತ್ತಡ ಬಂದ್ಬಿಡ್ತಾವೆ ಇವು, ರೂಢಿ ಆಗ್ಬಿಟ್ಟಿದಾವೆ. ಐ ಶು ಶು. ಹೆಂಗವ್ರಜ್ಜಿ ತಿಂಡಿ ಆಯ್ತೇನಜ್ಜಿ? ತಿಂಡಿ ತಿಂದ? ಕಣ್ ಬಾರೆ ನೇತ್ರಮ್ಮ, ತಿಂಡಿ ಆಯ್ತು, ಬಾ ಕುತ್ಕೋ ಬಾ. ಏನ್ ಸಮಾಚಾರ? ಯಾ ಸಮಾಚಾರ ಇನ್ನೇನಜ್ಜಿ ಹೇಳೋಣ, ನೀನೇ ಹೇಳ್ಬೇಕು. ನೇಮಣ್ಣಿ ನೀನು ಮಾತಾಡೋದು, ನಾನೇನ್ ಸಮಾಚಾರ ಹೇಳೋಣ, ಬಾ ಕುತ್ಕೋ ಬಾ. ಯಾಕಣ್ ಗೌರಜ್ಜಿ, ಇನ್ನು ಈಗ ತೊಗರಿಕಾಯಿ ಸುಲಿತಾ ಕುಂತಿದ್ಯಾ? ಯಾಕೆ ತಿಂಡಿ ಆಗಿಲ್ವಾ ಇನ್ನು? ಯಾಕಣಮ್ಮ ತಿಂಡಿ ಆಯ್ತು. ನಮ್ ಸರೋಜಮ್ಮ ಉಪ್ಪಿಟ್ಟು ಮಾಡಿ ಕೇಸರಿ ಬಾತ್ ಮಾಡಿದ್ಲು, ಬಹಳ ಚೆನ್ನಾಗೈತೆ. ತಿಂತೀಯನಮ್ಮ? ಹಾಕಿಸ್ಕೊಂಡ್ ತಿನ್ನು ಒಂಚೂರು, ಕೇಸರಿ ಬಾತು ಬಹಳ ಚೆನ್ನಾಗೈತೆ. ಕಣಜಿ ಬೇಡ ಬೇಡ, ನಂದು ಹೊಟ್ಟೆ ಎಲ್ಲ ತುಂಬೈತೆ. ಇವಾಗಿನ ನಾನು ಮುದ್ದೆ ಊಟ ಮಾಡ್ಕೊಂಬಂದೆ, ನಾನು ಹೊಟ್ಟೆ ತುಂಬಾ ಏನೋ ಬೇಡ, ಸುಮ್ಮ ಕೂತ್ಕೊ ನೀನು. ಮಾತಿತ್ತಾರೆ ಏನಾರು ತಿನ್ನು ತಿನ್ನು ಅಂತಿರ್ತೀಯ ನೀನು, ಅದಕ್ಕೆ ನಿಮ್ಮ ಅಂತ ಬರೋದಕ್ಕೆ ನನಗೆ ಬೇಜಾರ್ ಕಣಮ್ಮ. ಕಣಜಿ ಮತ್ತೆ ತಿಂಡಿ ಎಲ್ಲ ಆಯ್ತಂತಿದ್ಯಾ, ತೊಗರಿಕಾಯಿ ಈಗ ಸುಲಿತಾ ಕುಂತಿದ್ಯಾ ಯಾಕೆ? ಇನ್ನೇನಮ್ಮ ಮಾಡೋಣ, ಸಂಜೆ ಕಡೆಯಿಂದ ಕೆಲ್ಸ ಅದು ಇದು ಇರುತ್ತೆ, ಹಾಲ್ ಕರಿಬೇಕು, ಅದು ಇದು ಕೆಲ್ಸ ಇರ್ತವೆ ಮಂತವ. ಅದಕ್ಕತ್ಲಾಗ ಇನ್ನೇನ್ ಮಾಡೋಣಂತ ಸಂಜೆ ಕಡೆಯಿಂದ ಆ ಹುಡುಗಿ ಏನ ಸಾಂಬಾರ್ ಮಾಡ್ತೀನಂತೆ ಅಂತ ಹೇಳಿದ್ಲು. ಅದಕ್ಕತ್ಲಾಗಿ ಇವಾಗ್ಲೇ ಸುಲಿತಾ ಕುಂತಿದ್ದೀನಿ. ಇನ್ನೇನಮ್ಮ ಮಾಡೋಣ, ಈಗ ಪುರ್ಸೊತ್ತಾಗಿರುವಾಗ್ಲೇ ಮಾಡ್ಕೋಬೇಕಲ್ವಾ. ಹಂಗೆ ಬಿಸಿಲು ಕಾಯ್ಕೊಂಡು ಚಳಿ ಹೆಂಗಾಗ್ತಿತ್ತು, ಒಳಗಡೆ ಹೋಗಕ್ಕಾಗಲ್ಲ ಕಣಮ್ಮ ಈ ಚಳಿಗೆ ಹೋದಕ್ಕೂ. ಅದಕ್ಕೆ ಬಿಸಿಲು ಕಾಯ್ಕೊಂಡು ಒಂಚೂರು ತೊಗರಿಕಾಯಿ ಸುಲಿತಾ, ಈ ಅಕ್ಕಿ ಬೇರೆ ಆ ಹುಡುಗಿ ಒಣಗಾಕಿದಾಳೆ, ಅದನ್ ಬೇರೆ ನೋಡ್ಕೋಬೇಕು. ಈ ಕಾಗೆ ಕೋಳಿಗಳು ಕಾಟ ಅಂತೂ ಬಾಳ ಆಗ್ಬಿಟ್ಟದವೆ. ಅದಕ್ಕೆ ಅತ್ಲಾಗಿ ನೋಡ್ಕೊಂಡು ತೊಗರಿಕಾಯಿ ಸುಲಿತಾ ಕುಂತಿದ್ದೀನಮ್ಮ. ಇನ್ನೇನಜ್ಜಿ ರಾಗಿ ಎಲ್ಲ ಕೊಯ್ಸಿದ್ರಲ್ಲ, ಹುಲ್ಲೆಲ್ಲ ಕಟ್ಸಿರ ತಾನೆ? ಮತ್ತೆ ಮಳೆ ಬರಂಗ್ ಬೇರೆ ಆಗ್ತಿರುತ್ತೆ, ಮೋಡ ಮೋಡ ಆಗಂಗೆ ಕಟ್ಸಿ ಅತ್ಲಾಗಿ ಒಂತವ್ ಇದ್ ಮಾಡೋದಲ್ವೇನಜ್ಜಿ ಅತ್ಲಾಗಿ? ಕಟ್ಟಿಸ್ಬೇಕಿತ್ತು. ಇನ್ನು ಬೇರೆ ನಮ್ ರಾಗಿ ಬೇರೆ ಹಸಿವಿದ್ದು ನೋಡು, ಅವಾಗ ಕಡ್ಡಿ ಕಟ್ಟಿಸ್ಬಿಟ್ರೆ ಒಂಥರ ಭೂಷಣ ಬರಂಗ್ ಆಗುತ್ತಂತ ರಂಗಜ್ಜ ಇನ್ನೊಂದ್ 2 ದಿವಸ ಹೋಗ್ಲಿ ಅಂತ ಸುಮ್ನೆ ಐತೆ. ಹಂಗೇನೇನೆ ಈ ಕೂಲಿಯವ್ರು ಬೇರೆ ಅವ್ರು ಇವ್ರು ಕರೆಕ್ಟಾಗಿ ಸಿಕ್ತಿಲ್ಲ ಬೇರೆ, ಅದಕ್ಕೆ ಒಂದ್ 2-3 ದಿವಸ ಮುಂಚೆನೇನೆ ಹೇಳ್ಕಣನಂತ ಸುಮ್ನಿದೆ ಕಣಮ್ಮ, ಒಂಚೂರು ಪುರ್ಸೊತ್ತಾಗನಂತ.
ನೋಡತ್ಲಾಗಿ ಅದೇನಾಯ್ತು ಕೆಲಸ ಮಾಡ್ಬಿಡ್ರಜ್ಜಿ. ಸುಮ್ನೆ ಅದೇನೋ ಅಂತಾರ ನೋಡ್ರಿ, ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಅನ್ನಂಗ್ ಮಾಡ್ಕೋಬೇಡ್ರಿ. ನೋಡತ್ಲಾಗಿ ಹುಲ್ಲೆಲ್ಲ ಕಟ್ಸತ್ಲಾಗಿ ಒಂತವ ಗುಡ್ಡೆ ಮಾಡ್ಬಿಡ್ರಿ ಅತ್ಲಾಗಿ, ಸರಿನಾ? ಮತ್ತಿನ್ನೇನಜ್ಜಿ, ಕುಮಾರಣ್ಣ ಎಲ್ಲ ಹೋಗೈತೆ ಕಾಣ್ತಿರಿಲ್ಲ? ಯಾ ನಿಮ್ ಕುಮಾರಣ್ಣ ಅದ್ ಯಾರ್ದ ತೋಟ ಒಪ್ಕೊಂಡೈತ್ ಕಣಮ್ಮ, ಒಂದ್ 50 ಎಕರೆ ತೋಟ ಐತಂತೆ, ಅದಕ್ಕೆ ರೋಟ್ರ್ ಹೊಡಿಬೇಕಂತೆ. ಅದಕ್ಕೆ ಒಂದ್ 2-3 ದಿವಸದಿಂದ ಬೆಳಿಗ್ಗೆ ಎದ್ದು 6 ಗಂಟೆಗೆ ಹೋದವರು ಸಂಜೆ 6 ಗಂಟೆಗೆ ಕಣಮ್ಮ ಬರ್ತಿರೋದು. ಊಟ ತಿಂಡಿ ಎಲ್ಲ ಅಲ್ಲೇ ಮಾಡ್ಕೊಂತಾರೆ, ಅವರೇ ಕೊಡ್ತೀವಂತ ಏನೋ ಅಂದಿದಾರಂತೆ. ಅದಕ್ಕೆ ತೋಟ ಎಲ್ಲ ಗೇಯಕ್ಕೆ ಅಲ್ಲೇನೆ ಹೋಗಿದಾರೆ ಕಣಮ್ಮ. ಒಂದ್ 2-3 ದಿವಸದಿಂದ ಅಲ್ಲೇನೆ ಹೋಗ್ತಿದ್ದಾರೆ. ಅದಕ್ಕೆ ಜಾಸ್ತಿ ಕಣ್ಣಿಗೆ ಕಾಣ್ತಿಲ್ಲ. ಹೊಲದ್ದು ತೋಟದ್ದು ಏನು ಕೆಲ್ಸಕ್ಕೂ ಎಲ್ಲೂ ಹೋಗ್ತಿಲ್ಲ ಹುಡ್ಗ, ಎಲ್ಲೂ ನೋಡ್ಕೊಂತಿಲ್ಲ. ಇನ್ನು ನಿಮ್ ರಂಗಜನೇ ಎಲ್ಲ ನೋಡ್ಕೊಂತಿರೋದು. ಹೌದೇನಜ್ಜಿ? ಬಿಡಮ್ಮ ಹೆಂಗ, ಅಣ್ಣ ಮಾತ್ರ ಕುಮಾರಣ್ಣ ಬಹಳ ಬುದ್ಧಿವಂತ. ಏನೋ ಒಂದು ಕಷ್ಟನೋ ಸುಖನೋ ಏನೋ ಒಂದು ಕೈಲಿ ಕಸ್ಬ ಐತಂತ ಡ್ರೈವಿಂಗ್ ಕಲ್ತಿದಾರಂತ, ಟ್ಯಾಕ್ಟ್ರಿ ಹೊಡ್ಕೊಂಡು ಹೆಂಗ ಅಂತೂ ಏನೋ ಒಂದು ಜೀವನ ಮಾಡ್ತಿದ್ದೀರಾ, ಹೆಂಗ ನೆಮ್ಮದಿ ಹೆಂಗಿದ್ದೀರಾ. ನೀನು ರಂಗಜ್ಜ ಒಂಚೂರು ಹಸುಗಳನ್ನೆಲ್ಲ ನೋಡ್ಕೊಂಡು ಹಾಲಲ್ಲೂ ಅಲ್ಪ ಸ್ವಲ್ಪ ದುಡ್ಡು ಬರುತ್ತೆ, ಹೆಂಗ ಜೀವನ ಮಾಡ್ತಿದ್ದೀರಾ, ನೆಮ್ಮದಿಯಿಂದ ಇದ್ದೀರಾ. ಯಾಕೆ ಮಣ್ಣಿನ ಹತ್ರಮ್ಮ ಹಿಂಗಂತಿದೀಯಾ? ನಿಮ್ಗೇನಾಗೈತೆ? ನಮ್ಕಿಂತ ಇನ್ನೂ ಚೆನ್ನಾಗೇ ಇದ್ದೀರಾ? ಆಹಾ, ನಿಮ್ಮ ಯಪ್ಪ ನಮ್ಕಿಂತ ಚೆನ್ನಾಗೇ ದುಡಿತಿದ್ದಾನೆ, ಆರಾಮಾಗಿದೆಯಮ್ಮ ನೀನಂತೂ. ಅಂತದ್ರಲ್ಲಿ ನಮಗೆ ಹೇಳ್ತಿದ್ಯಲ್ಲ ಅಮ್ಮಣ್ಣಿ? ಕಣಜಿ, ನಮ್ಮ ಅಪ್ಪನೂ ಬಹಳ ಚೆನ್ನಾಗಿ ನೋಡ್ಕೊಂತಿದ್ದಾನೆ ಪಾಪ. ನನ್ಗೂ ಎಲ್ಲೂ ಕೆಲ್ಸ ಗಿಲ್ಸಕ್ಕೆ ಎಲ್ಲೂ ಕಳ್ಸಲ್ಲ ಏನಿಲ್ಲ. ಆದ್ರೆ ಏನ್ ಮಾಡ್ತೀಯ, ನನ್ಗೂನು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಮನೇಲಿ ಈ ರಾಗಿ ಗೀಗಿ ಕುಯ್ದು ತೋಟದೆಲ್ಲ ಕೆಲಸ ಮಾಡಿ ನನ್ಗೂ ರೂಢಿ ಆಗೈತ್ ನೋಡ್ರಿ. ಅದಕ್ಕೆ ರಾಗಿ ಕುಯ್ಯೋದಕ್ಕೂ ಅದು ಇದಕ್ಕೆಲ್ಲ ಕರೆದಾಗ ಹೋಗ್ಬಿಡ್ತೀನಿ ಕಣಜಿ. ನಾನು ಮನ್ಸು ತಡಿಯಲ್ಲ, ನನಗೂ ಮಂತಾವ್ ಕುಂತು ಕುಂತು. ಕಣಿ ಹೇಳಮ್ಮ, ಅಯ್ಯ ಇದೆ ಅಂತ ನಾವು ಕುತ್ಕೊಂಡ್ಬಿಟ್ರೆ ಆಗುತ್ತೇನಮ್ಮ? ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಷ್ಟ ಪಡ್ತಿರ್ಬೇಕು, ಕೆಲಸ ಮಾಡ್ತಿರ್ಬೇಕು, ಅವಾಗ್ಲೇ ಮನುಷ್ಯ. ಭಗವಂತ ಕೊಟ್ಬಿಟ್ಟಿದಾನಂತ ಜಂಬ ಮಾಡ್ಕೊಂಡು ಸುಮ್ನೆ ಕುತ್ಕೊಂಡ್ಬಿಟ್ಟು ಜಂಬ ಮಾಡೋದಲ್ಲ ಅಲ್ವಾ? ಕಷ್ಟ ಪಡ್ಬೇಕು, ಕೆಲಸ ಮಾಡಬೇಕು. ಕಷ್ಟಪಟ್ಟು ಈ ಹೊಲದಲ್ಲಿ ತೋಟದಲ್ಲಿ ಕೆಲಸ ಮಾಡಿದ್ರೆ ಬೇರೆ ತಾವ್ ಹೋಗ್ದಂಗೆ ನಮ್ಮನೆ ಕೆಲಸ ನಾವೇ ಮಾಡ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ವಾಕ್ ಆಗಂಗಾಗುತ್ತೆ, ಶುಗರ್ BP ಎಲ್ಲ ಕಂಟ್ರೋಲಿಗೆ ಬರುತ್ತೆ, ಆರಾಮಾಗಿರ್ಬೋದಮ್ಮ. ಒಂದೆರಡು ಸುಲಿಯನೇನಜಿ, ಆಗ್ಲಿಂದ ಒಬ್ರೇ ಸುಲಿತಿದ್ದೀರಾ? ಕಣ್ ಬಿಡಮ್ಮ ನೇತ್ರಮ್ಮ, ಆಯ್ತು, ಇನ್ನೊಂದ್ ಎರಡೆರಡು ಇದಾವೆ, ನಾನೇ ಸುಲಿತೀನಿ ಬಿಡು. ಕಣ್ಗೌರಜ್ಜಿ, ಸರೋಜಮ್ಮ ಎಲ್ಲೋದ್ಲು? ಕಾಣ್ತಾನೆ ಇಲ್ಲ. ಏ ಸರೋಜಮ್ಮ ಬಟ್ಟೆ ತೊಳಿತಿದ್ದಾಳ ಕಣಮ್ಮ, ಆ ಕಡೆ ಹಿತ್ಲು ಸೈಡ್ ಇದ್ದಾಳೆ, ಹಿಂದ್ಗಡೆ ಇದ್ದಾಳೆ. ನಿನ್ನೆ ಬೇರೆ ಕರೆಂಟ್ ಬೇರೆ ಇರಲ್ಲ ನೋಡ್ ಕರೆಕ್ಟಾಗಿ, ನೀರ್ ಬೇರೆ ಬಿಟ್ಟಿರಲ್ಲ, ಅದಕ್ಕೂ ನೀರ್ ಬೇರೆ ಇರಲ್ಲ. ನೆನ್ನೆ ನೆನ್ನೆ ಬಟ್ಟೆ ತೊಳಿಬೇಕಿತ್ತು. ಆ ಪೂಜೆ ಮಾಡಿದಾಗ ಸ್ನಾನ ಗೀನ ಮಾಡುವಾಗೆಲ್ಲ ಬಟ್ಟೆ ಬಿಚ್ಚಾಕಿದ್ದು ನೋಡು, ಅವೆಲ್ಲ ಬಟ್ಟೆಗಳು ಜಾಸ್ತಿ ಆಗಿದ್ದು, ಅದಕ್ಕೆ ಪಾಪ ತೊಳಿತಾ ಕುಂತಿದ್ದಾಳೆ. ಅಜ್ಜಿ ಒಂದ್ ಗಳಿಗೆನೂ ಕೂತ್ಕೊಳಲ್ಲ ಸರೋಜಮ್ಮ ಅಂತನೂ, ಅದು ಇದು ಕೆಲಸ ಮಾಡ್ತಾನೆ ಇರ್ತಾಳೆ. ಬಿಡ್ರಿ ಹೆಂಗ, ನಿಮ್ಗಂತೂ ದೇವ್ರಂತ ಸೊಸೆ ಸಿಕ್ಕಿದಾಳಮ್ಮ.
ಇದ್ಯಾಕೆ ಇವಾಗ ತೊಗರಿಕಾಯಿ ಸುಲಿತಾ ಕುಂತಿದ್ಯಾ? ಬೆಳಿಗ್ಗೆ ತಿಂಡಿ ಆಗಿತ್ತಲ್ಲೇ, ತಿಂಡಿ ಮಾಡಿದ್ರು. ಹಾ, ಇವಾಗ ಯಾಕೆ?
ಇವಾಗಲ್ಲ ಬಾ, ಸಂಜೆ ಕಡೆಯಿಂದ ಆ ಹುಡುಗಿ ಏನೋ ಸಾಂಬಾರೇನೋ ಮಾಡ್ತೀನಂತ ಹೇಳಿದ್ಲು, ಅದಕ್ಕೆ ಇವಾಗಲೇ ನೆನೆ ಸುಲಿತಾ ಕುಂತಿದ್ದೀನಿ, ಇನ್ನೇನು ಮಾಡೋಣ ಅಂತ. ಕಣಜ, ನೀನ್ ಎಲ್ಲೋಗಿದ್ದೆ ಇಷ್ಟೊತ್ತು? ತಿಂಡಿ ತಿನ್ಕೊಂಡು ಹಸ್ಗಳನ್ನೆಲ್ಲ ಕಟಾಕ್ ಬರೋರು ಇಷ್ಟೊತ್ತಿಗೆ 12, 12:15 ಅಷ್ಟೊತ್ತಿಗೆ ಮಂತವಿರೋರು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಇವತ್ತು 1, 1:30 ಆಗೈತೆ, ಯಾಕೆ ಇಷ್ಟೊಂದು ತಡ ಮಾಡ್ಕೊಂಬಂದ್ರಿ? ಎಲ್ಲೋಗಿದ್ರಿ ಇಷ್ಟೊತ್ತು? ಹಾ
ನೋಡ್ದೇನಪ್ಪ ಈ ಅಜ್ಜಿ ಮಾತಾಡ್ತಿರೋದು ಹೆಂಗ್ ಮಾತಾಡ್ತಾಳಂತ. ಏನ್ ಅರ್ಧ ಗಂಟೆ ನೋಡ್ದೇನಮ್ಮ ನೇತ್ರಮ್ಮ, ಏನ್ ಅರ್ಧ ಗಂಟೆ ಒಂಚೂರು ತಡವಾಗಿ ಬಂದೆ ಕಣಮ್ಮ. ತೋಟದಿಂದ ಬಂದು ಹಂಗೆ ಒಂಚೂರು ಅಂಗಡಿ ಮಂತ ಕೂತ್ಕೊಂಡು ಒಂಚೂರು ಬೇಜಾರು ಕಳ್ಕೊಂಡು ಹರಟೆ ಹೊಡ್ಕೊಂಡ್ ಬಂದೆ ಕಣಮ್ಮ. ಅವ್ರಿಬ್ರು ಇದ್ರು, ಒಂದ್ಗಳಿಗೆ ಮಾತಾಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ನಾನು ಬೇಜಾರು ಕಳ್ಕೊಂಡ್ ಬರೋಣಂತ ಬಂದ್ರೆ ಈ ಅಜ್ಜಿ ಹೆಂಗ್ ಕೇಳ್ತೈತ್ ನೋಡಮ್ಮ ನೇತ್ರಮ್ಮ. ಹಾ ಪರವಾಗಿಲ್ಲ ಕಣಮ್ಮ ಇವಳು ಅಂತಾರು.
ಕಣಜ, ನಾನು ಹೇಳ್ತಿರೋದು, ಓಹೋ ನೀನು ಅಂಗಡಿ ಮಂತ ಹೋಗೋದು ನನಗೇನಕ್ಕೆ ಹೋಗ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಅಲ್ಲ ಕಣಮ್ಮ ನೇತ್ರಮ್ಮ, ನಿಮ್ಮ ಅಜ್ಜ ಮಂತವ ನಾನು ಬೈತೀನಂತ ಇಲ್ಲಿ ಬಿಡಿ ಸೇದಲ್ಲ, ಅಂಗಡಿ ಮಂತ ಹೋಗ್ಬಿಟ್ಟು ಬಿಡಿ ಸೇದ್ಕೊಂಡ್ ಬರೋದು ಗೊತ್ತಾ? ಆದ್ರೂ ಕಳ್ತನಿಂದ ಬಿಡಿ ಸೇದ್ಕೊಂಡ್ ಬರುತ್ತಮ್ಮ ನಿಮ್ಮ ಅಜ್ಜ. ನಾನು ಡಾಕ್ಟ್ರ್ ಹೇಳಿದ್ದಾರೆ, ಬಾಯಿ ಬಂದಾಗ ಮಕ್ಕು ಹೋಗಿ ಕಳ್ಸಿದಾರೆ ಅವತ್ತು. ಕೆಮ್ಮಾಗುತ್ತೆ, ಹುಷಾರಿರಲ್ಲ ಕಣಜ್ಜ ನಿನಗೆ, ಬಿಡಿ ಗಿಡಿ ಎಲ್ಲ ಬಿಟ್ಬಿಡ್ಬೇಕು ಅಂತ ಹೇಳಿ ಕಳ್ಸಿದ್ದಾರೆ. ಆದ್ರೂ ಈ ತೋಟದ ಸೈಡ್ ಹೋದಾಗ, ಹೊಲತ್ತ ಹೋದಾಗ, ಅಂಗಡಿ ಮಂತ ಹೋಗದಾಗ ಬಿಡಿ ಸೇದ್ಕೊಂಡ್ ಬರ್ತಾರೆ. ನೋಡ್ದೆ ನಮ್ಮ ನಿಮ್ ತಾತಂದು, ನಿಮ್ ರಂಗಜ್ಜನ್ ಕತೆ ಕೇಳಿಲಿ. ಹೋಗ್ಲಿ ಬಿಡ್ಗೌರಾಜಿ ಅತ್ಲಾಗಿ, ಆ ಅಜ್ಜನ್ ಮೇಲೆ ಅದ್ ಯಾಕೆ ಹಿಂಗ್ ರೇಗಾಡ್ತೀಯ? ಏನೋ ಬೇಜಾರ್ಗೆ ಒಂದೆರಡು ಬೀಡಿ ಸೇರ್ಕೊಂಡ್ ಬರುತ್ತತ್ಲಾಗಿ, ಇನ್ನೇನ್ ಮಾಡ್ತೀಯ ಅತ್ಲಾಗಿ? ಹೊಲತಾವ ತೋಟತಾವ ಬೆಳಗ್ಗೆಯಿಂದ ಸಂಜೆ ಗಂಟೆ ಕೆಲಸ ಮಾಡ್ತಿರುತ್ತೆ, ಏನೋ ಒಂಚೂರು ಬೀಡಿ ಸೇರ್ಕೊಂಡ್ ಬರ್ಲಿ ಬಿಡತ್ಲಾಗಿ. ನೀನ್ ಮುಂದೆ ಆ ವಜ್ಜ ಎತ್ಲಾಗ ಹೋಗೋದೇ ಬೇಡವಾ ಹಂಗಾರೆ? ಸುಮ್ನಿರಮ್ಮ ನೇತ್ರಮ್ಮ, ಡಾಕ್ಟ್ರು ಅವತ್ ಬೈತ್ ಕಳ್ಸಿದಾರ ಕಣಮ್ಮ, ಬೀಡಿ ಗೀಡಿ ಸೇದಂಗಿಲ್ಲ ಕಣಜವು. ಅವತ್ತು ಸಿಕ್ಕಾಬಟ್ಟೆ ಕೆಮ್ಮು ಕಫ ಎಲ್ಲ ಆಗ್ಬಿಟ್ಟು ಹಾಸ್ಪಿಟ್ಲಿಗೆ ಒಂದು ವಾರ ಅಡ್ಮಿಟ್ ಮಾಡಿದ್ರು ಕಣಮ್ಮ. ಈ ಅಜ್ಜಂಗ್ ಜ್ಞಾನ ಇಲ್ವಾ ಈ ಅಜ್ಜಂಗೆ? ಎಷ್ಟ್ ದಿವಸ ಹೇಳದ್ ನಾನು ಬೀಡಿ ಸೇದ್ ಬೇಡ ಕಣಜ್ಜ ಅಂತ ಹೇಳಿದ್ರು ಅವ್ರದೇ ಅವ್ರು ಮಾಡ್ತಾರೆ, ಯಾರ್ದು ಮಾತ್ ಕೇಳಲ್ಲ ಏನಿಲ್ಲ.
ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ್ ಆಡ್ತೀಯೋ ಏನಮ್ಮ ಅತ್ಲಾಗಿ. ಇನ್ ಮುಂದೆ ಒಂದ್ ಕ್ಷಣ ನಾನು ಬಂದ್ ನಿನ್ಕಣದು ತಡ, ಅಲ್ಲೇ ಜಗಳ ಕಾಯಕ್ ಸ್ಟಾರ್ಟ್ ಮಾಡಿರ್ತಾಳೆ. ಏನ್ ಬಯ್ಯನ, ಏನ್ ಮಾತಾಡೋಣ, ಏನು ಎತ್ತ ಅಂತ. ಬೇಜಾರಿಗೆ ಒಂದ್ ಬೀಡಿ ಸೇತ್ಕೊಂಡ್ ಬಂದಿದ್ದಕ್ಕೆ ಸಾವಿರ ಮಾತಾಡ್ತಿದ್ದಾಳ ಅತ್ಲಾಗಿ. ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ಲ ಸುಮ್ನಿರಮ್ಮ ಅತ್ಲಾಗಿ, ನನ್ ತಪ್ಪಾಯ್ತು. ಅಲ್ಲ ಕಣೆ, ಆ ಹುಡ್ಗ ಬೆಳಿಗ್ಗೆ ದುಡ್ಡು ಕೇಳ್ತಿದ್ದ ಕೊಟ್ಟೆನೆ. ಏನೋ ಎಕ್ಸೈಸ್ ಏನೋ ಬುಕ್ಕೋ ಏನೋ ತಗೋಬೇಕಂತ ತಾತ ಕೊಡು ತಾತ ಒಂದ್ 30 ರೂಪಾಯಿ ದುಡ್ಡು ಅಂತ ಹೇಳ್ತಿದ್ದ. ನಂತ ಬೇರೆ ಚಿಲ್ಲರೆ ಇರಲಿಲ್ಲ ಏನಿಲ್ಲ, ಸ್ಕೂಲ್ ಬೇರೆ ಇಟ್ಕೊಂಡಿದ್ದೆ, ಹಗ್ಗ ಬೇರೆ ಇಟ್ಕೊಂಡಿದ್ದೆ, ಜೋಬಿಂದ ದುಡ್ಡು ಬೇರೆ ತೆಗಿಯಕ್ಕಾಗಲ್ಲ, ಹೋಗ್ಲಾ ಪಾಪ ನಿಮ್ಮ ಅಜ್ಜಿ ತಾವು ಇಸ್ಕೊಂಡು ಹೋಗ್ಲಾ ಅಂತ ಹೇಳ್ದೆ. ಕೊಟ್ ಕಳಿಸ್ದೆ, ಏನ್ ಹಂಗೆ ಹೋದ್ನ ಅವನು?
ಕಣಜ, ನಿಂತಾವ್ 30 ರೂಪಾಯಿ ಅಂದ್ಬಿಟ್ಟು ನಂತಾವ್ 50 ರೂಪಾಯಿ ಇಸ್ಕೊಂಡು ಹೋದ. ನಾನು 50 ರೂಪಾಯಿ ಚೇಂಜ್ ಬೇರೆ ಇರಲಿಲ್ಲ ನೋಡು, 50 ರೂಪಾಯಿನ ಕೊಟ್ಬಿಟ್ಟೆ ನೋಡಂತ, ಚೇಂಜ್ಗಿನ್ ತಗೊಂಬರ್ತಾನೇನಂತ.
ಕಣೆ ಅವ್ನ್ ಹೇಳ್ದಷ್ಟು ನೀನ್ ಕೊಟ್ಬಿಡ್ತೀಯ. ಚಿಕ್ಕ ಮಕ್ಳುಗಳಿಗೆ ಹಿಂಗ್ ಕೊಡಬಾರ್ದು ಕಣೆ ದುಡ್ಡು. ನೋಡಿ ಅದೆಷ್ಟು ಏನಕ್ಕೆ ಏನು ಎತ್ತ ಎಷ್ಟಾಗುತ್ತೆ ಅಂತ ನೋಡಿ ವಿಚಾರಿಸಿ ಕೊಡ್ಬೇಕು. ಅವನು ಕೇಳದಂತೆ ಈ ಅಜ್ಜಿ ಕೊಟ್ಬಿಟ್ಲಂತೆ 50 ರೂಪಾಯಿನೂ. ಇನ್ 20 ರೂಪಾಯಿದು ಅದು ಇದು ತಿನ್ಕೊಂಬರ್ತಾನಂತ ಹೊಟ್ಟೆ ಕೆಡಿಸ್ಕೊಂಡು ತಿರ್ಗಾ ಆ ಕಾಯಿಲೆ ಗೀಲೆ ಬೀಳ್ತಾನೆ. ಕೆಮ್ಮಿ ಕೆಮ್ಮಿ ಆ ಎಣ್ಣೆವು ಅವು ಇವು ತಿಂದತ್ಲಾಗಿ ಕೆಮ್ಮಿ ತಿರ್ಗಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗುತ್ತೆ. ನೋಡ್ಕೊಂಡ್ ಕೊಡ್ಬೇಕಣೆ ಚಿಕ್ಕ ಮಕ್ಳುಗಳಿಗೆ. ಮಕ್ಳುಗಳಿಗೆ ಯಾವತ್ತು ದುಡ್ಡು ಹೆಂಗ್ ಬೇಕಂಗ್ ಕೊಡಬಾರ್ದು.
ಹೋಗ್ಲಿ ಬಿಡ್ರಂಗಜವು, ಏನ ಚಿಕ್ಕ ಮಕ್ಳು ತಿನ್ನೋ ಆಸೆ ಅತ್ಲಾಗಿ ಅಂಗಡಿಲಿ ಏನಾರ ತಿನ್ಕೊಂತಾನೆ ಬಿಡು, ಕುರ್ಕುರೆನೋ ಚಕ್ಲಿನೋ ಲಾಲಿಪಾಪ ಎಂತದು ತಿನ್ಕೊಂತಾರೆ ಬಿಡು. ಅದ್ಯಾಕೆ ಹಿಂಗ್ ಆಡ್ತಿದ್ಯಾ ಆ ಅಜ್ಜಿ ಮೇಲೆ, ಅದ್ಯಾಕೆ ಹಿಂಗ್ ರೇಗಾಡ್ತಿದ್ಯಾ? ಆ ಅಜ್ಜಿಗೆ ಏನ್ ಗೊತ್ತಾಗುತ್ತೆ? ಆ ಹುಡುಗ ಕೇಳಿದನಷ್ಟು ಕೊಟ್ಟು ಕಳಿಸ್ತೈತೆ ಅತ್ಲಾಗಿ. ಇರೋದೊಬ್ಬ ಮೊಮ್ಮಗ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು.
ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಬಾರಮ್ಮ ಇಲ್ಲಿ.
ಯಾಕಜ್ಜ ಆ ಹುಡುಗಿ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು? ಆ ಏನ್ ಹೇಳ್ಬೇಕು ಹೇಳು ನನಗೇನೆ. ಆ ಹುಡುಗಿ ಮುಂದೆ ಆ ಪಾಪ ಕೆಲಸ ಮಾಡ್ತಿರೋ ಹುಡುಗಿಗೆ ಯಾಕೆ ಕರಿತಿದ್ಯಾ?
ಏನಿಲ್ಲ ಕಡೆ, ನನಗೂ ಬೇಜಾರಾಗಂಗ ಆಗ್ತೈತೆ. ನೇತ್ರಮ್ಮನು ಬಂದಾಳೆ, ಒಂಚೂರು ಟೀನಾರ ಇಟ್ಕೊಂಬರ್ಲಿ, ಬೇಜಾರಾಗ್ತೈತೆ, ಟೀನಾರ ಕುಡಿಯೋಣ.
ರಂಗಜ್ಜ, ನನ್ಗೂ ಟೀ ಕುಡಿಯಂಗಾಗೈತೆ. ನನ್ಗೂ ಈ ಹಾಳಾದ ಮಧ್ಯಾಹ್ನ ಟೈಮು ಟೀ ಕುಡ್ದು ಕುಡ್ದು ರೂಢಿ ಆಗ್ಬಿಟ್ಟೈತೆ. ಮನೇಲಿ ಬೇರೆ ನಾನು ಒಬ್ಳೆ ಇರ್ತೀನಿ ನೋಡು, ಒಬ್ಳೆ ಇಟ್ಕೊಂಡು ಟೀ ಏನ್ ಕುಡಿಯೋಣಂತ ಸುಮ್ ಬಂದೆ. ಇಲ್ಲಾದ್ರೂ ಇಡ್ಸ್ರಿ ಅತ್ಲಾಗ ಟೀ ಕುಡ್ಕೊಂಡು ಹೋಗ್ತೀನಿ, ನನ್ಗೂ ಬೇಜಾರಾಗಂಗ ಆಗ್ತೈತೆ. ಟೀ ಇಲ್ಲ ಅಂದ್ರೆ ಏನೋ ಒಂಥರ ಕಣ್ ರಂಗಜ್ಜ, ನನ್ಗೂ ಅತ್ಲಾಗಿ ಮಧ್ಯಾಹ್ನ ಟೈಮು ಟೀ ಕುಡ್ದು ಕುಡ್ದು ರೂಢಿ ಆಗಿರೋದು. ಯಾಕೆ ಮಾಮ ಹಿಂಗ್ ಕೂತ್ಕೊಂತಿದ್ದೆ? ಯಾಕೆ ಏನಾಯ್ತು?
ಏನ್ ಕಣಮ್ಮ, ಏನ್ ಕೆಲಸ ಮಾಡ್ತಿದ್ದೆ? ಈ ಕಡೆ ಇತ್ಲ ಮನೆ ಕಡೆಯಿಂದ ಬರ್ತಿದ್ಯಾ?
ಏನಿಲ್ಲ ಕಣ್ ಮಾಮ, ಒಂದೆರಡು ಬಟ್ಟೆ ಇದ್ದು ಅವೆಲ್ಲ ತೊಳಿತಿದ್ದೆ. ಇನ್ನೇನ್ ಮುಗೀತು, ಬಟ್ಟೆ ತೊಳೆದ ಎಲ್ಲ ಆಯ್ತು, ಇನ್ನೇನು ಒಣಗಿಸ್ಬೇಕು ಅಷ್ಟೇನೇನೆ ಇರೋದು. ಯಾಕೆ ಮಾಮ, ಯಾಕೆ ಏನಾಯ್ತು?
ಏನಿಲ್ಲ ಕಣಮ್ಮ, ಬೇಜಾರಾಗ್ತಿತ್ತು, ಒಂಚೂರು ಟೀನಾರ ಇಟ್ಕೊಡ್ತೀಯನಂತ. ನೇತ್ರಮ್ಮ, ನಾನು, ನಿಮ್ಮ ಅಜ್ಜಿ ಮೂರ್ ಜನನು ಕುಡಿತೀವಿ. ಇನ್ನೇನು ಮಧ್ಯಾಹ್ನ ಟೈಮು ಬೇಜಾರಾಗ್ತಿರುತ್ತೆ, ಅದಕ್ಕೆ ಟೀನಾರ ಇಟ್ಕೊಡ್ತೀಯನಂತ ಕೇಳಿದೆ. ನೀನ್ ಬೇರೆ ಬಟ್ಟೆ ಇನ್ನು ಒಣಾಕ್ಬೇಕಂತಿದ್ಯಾ? ಹೋಗು ನೋಡೋಣ, ನಿಮ್ಮ ಅತ್ತೆನೇ ಇಟ್ಕೊಡ್ತಾಳೆ. ನೀನ್ ಹೋಗಿ ಅದೇನ್ ಕೆಲಸ ಆಯ್ತು ಮಾಡೋಗಮ್ಮ.
ಇಲ್ಲ ಕಣ್ ಬಿಡು ಮಾಮ, ನಾನೇ ಟೀ ಇಟ್ಕೊಂಡ್ ಬರ್ತೀನಿ. ಅತ್ತೆ ಏನೋ ಕೆಲಸ ಮಾಡ್ತಿದ್ದಾರೆ, ತೊಗರಿಕಾಯಿ ಬೇರೆ ಸುಲಿತಾ ಕುಂತಿದ್ದಾರೆ. ಬಿಡ್ರಿ, ಇಲ್ಲೇ ಕುತ್ಕೊಂಡು ಮಾತಾಡ್ತಿರ್ರಿ. ಇನ್ನೇನು ಬಟ್ಟೆ ಒಣಗಾಕ್ಬೇಕು ಅಷ್ಟೇನೇನೆ, ಇನ್ನೇನಿಲ್ಲ. ನಾನು ಹೋಗಿ ಟೀ ಇಟ್ಕೊಂಡ್ ಬರ್ತೀನಿ, ಕುತ್ಕೊಂಡಿರಿ ನೀವು. ಹಾಯ್ ಸ್ನೇಹಿತರೆ, ನೋಡಿ ನಮ್ಮ ಅತ್ತೆ ನಮ್ಮ ಮಾವ ಪಾಪ ಯಾವತ್ತೂ ಕೂಡ ಅಷ್ಟೇ ಮಧ್ಯಾಹ್ನ ಟೈಮು ಟೀ ಕುಡಿದು ಕುಡಿದು ಅವ್ರಿಗೂ ಪಾಪ ಅಭ್ಯಾಸ ಆಗ್ಬಿಟ್ಟೈತೆ. ಹಂಗಾಗಿ ಟೀ ಇಟ್ಕೊಂಡು ಹೋಗ್ತಿದ್ದೀನಿ. ನಮ್ಮ ನೇತ್ರಕ್ಕನೂ ಬಂದಿದ್ದಾರೆ. ಹಂಗಾಗಿ ಅವ್ರಿವ್ರು ಬಂದಾಗ ಮಾತಾಡಕ್ ಬಂದಾಗ ಟೀ ಇಟ್ಕೊಳೋದೆಲ್ಲ ನಮ್ದೆಲ್ಲ ಸಂಪ್ರದಾಯ ಜಾಸ್ತಿ. ನೀವು ಕೂಡ ನಿಮ್ ಕಡೆನೂ ಇದೇ ರೀತಿನಾ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಮೊನ್ನೆ ನಮ್ಮ ಮನೇಲಿ ಚಕ್ಲಿ ಮಾಡಿದ್ದು, ಆ ಟೀ ಜೊತೆ ಚಕ್ಲಿನೂ ತಗೊಂಡೋಗಿ ಕೊಡ್ತೀನಿ, ತಿಂತಾರೆ. ಲಾಕಾಯ್ತು, ಒಂಚೂರು ಟೀ ಪುಡಿ ಹಾಕಿ ಸಕ್ಕರೆ ಹಾಕೋಣ. ಅಯ್ಯೋ, ಸಕ್ಕರೆ ಡಬ್ಬ ಟೀ ಪೌಡ್ರನ್ನೇ ಮರ್ತೋಗ್ಬಿಟ್ಟಿದ್ದೀನಿ ನಾನಂತೂ. ಟೀ ಎಲ್ಲ ರೆಡಿ ಆಯ್ತು. ಇನ್ನೇನು ಸೋಸ್ಕೊಂಡೋಗಿ ಕಪ್ಪಲ್ಲೆಲ್ಲ ಜರಡಿ ಇಟ್ಕೊಂಡು ಹೋಗಿ ಕೊಡಬೇಕು ಅಷ್ಟೆ. ಅವ್ವ ತಗೊಳ್ರಿ, ಟೀ ಕುಡೀರಿ. ಸರೋಜಮ್ಮ, ಚಕ್ಲಿ ಯಾವಾಗ ಮಾಡಿದ್ದೆ? ಆ ಚಕ್ಲಿ ಬೇರೆ ತಗೊಂಬಂದೆ. ತಿನ್ನಮ್ಮ ನೇತ್ರಮ್ಮ, ಯಾವಾಗ್ಲಾರ ಮಾಡ್ಲಿ. ಮೊನ್ನೆ ನಾನು ಸರೋಜಮ್ಮ ಇಬ್ರಾಳು ಕೂತ್ಕೊಂಡು ಮಾಡಿದ್ದು. ಈ ಟೀ ಕಾಫಿ ಕುಡಿತಿರ್ಬೇಕಾದ್ರೆ ಬೇಜಾರಾದಾಗ ಒಂದೆರಡು ತಿನ್ನಕ್ಕಾಗುತ್ತಂತ ಮಾಡಿದ್ದು ಕಣಮ್ಮ. ಬಹಳ ಚೆನ್ನಾಗೈತೆ, ತಿನ್ನು, ಚೆನ್ನಾಗೈತೆ. ಇಷ್ಟೊಂದೆಲ್ಲ ತಿನ್ನಲ್ಲ ಕಣಜಿ, ನನ್ಗೊಂದ್ ಎರಡು ಕೊಡ್ರಿ ಸಾಕು. ನೀವು ತಗೊಳ್ರಿ ಎಲ್ಲಾರು ನಾನು ಒಂದೊಂದು. ಈ ಪಾಟಿ ತಗೊಂಬಂದ್ ನನ್ಗೆ ಒಬ್ಳೆ ಮುಂದೆ ಇಟ್ಬಿಟ್ರೆ.
ಯಾ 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 ಅದೆಷ್ಟಮ್ಮ ಮಾತಾಡ್ತೀಯ? ಒಂದೆರಡು ತಿಂದು ತಗೊಂಡೋಗಿ ಮನೆಗೆ ಏನೂ ಆಗಲ್ಲ. ಆ ಹುಡ್ಗ ಸಣ್ಣವನ್ನೆಲ್ಲ ಇರ್ತಾರೆ, ತಿನ್ನಿರಂತೆ. ನೀನೇನಾರ ನಿಮ್ಮ ಮನೇಲಿ ಏನಾರ ಒಂದ್ ಚೂರು ಮಾಡಿದ್ರು ತಗೊಂಬಂದ್ ಕೊಟ್ಟೋಗ್ತಿರ್ತೀಯ. ಇಲ್ಲಿ ನಮ್ಮಲ್ಲೂ ಮಾಡಿದಾಗ ಕೊಡ್ಬೇಕಲ್ವೇನಮ್ಮ? ಅದ್ ಧರ್ಮ ಅಲ್ವಾ ಅದು? ನೀನೇನು ಕಂಡೋರ್ ಮನೆಗ್ ಬಂದಾಗ ಮಾತಾಡಂಗ್ ಮಾತಾಡ್ತಿರ್ತೀಯಮ್ಮ ಯಾವಾಗ್ಲೂ. ನನ್ಗೆ ಅದಕ್ಕೆ ಬೇಜಾರಾಗದ್ ನಿನ್ ಮೇಲೆ. ಯಾ ಹೋಗ್ಲಿ ಬಿಡ್ಗೌರಜ್ಜಿ ಅತ್ಲಾಗಿ, ಅದ್ ಯಾಕೆ ಹಿಂಗ್ ಕೋಪ ಮಾಡ್ಕೊಂತೀಯ? ಏನು ಒಂಚೂರು ಮಾತಾಡಂಗಿಲ್ಲ ಕಣಮ್ಮ ನಿನ್ ಮುಂದೆ ಅತ್ಲಾಗಿ, ಒಡೆಯರಂಗೇನೆ ಬರ್ತೀಯ ನೀನಂತೂ. ಕಣ್ ಸರೋಜಮ್ಮ, ಚಕ್ಲಿ ಬಾಳ ಚೆನ್ನಾಗೈತೆ, ಒಳ್ಳೆ ಮೃದು ಬಂದೈತೆ. ಏನೇನಾಕ್ ಮಾಡಿದ್ದೆ ನೀನು? ಅಕ್ಕ ನೇತ್ರಕಯ್ಯ, ನನ್ ಕೈಲಲ್ಲಿ ಬರುತ್ತಕ್ಕ, ನನಗೆ ಚಕ್ಲಿ ಇಕ್ಲಿ ಏನು ಮಾಡಕ್ ಬರಲ್ಲ. ಅತ್ತೆನ ನೀನು ಎಲ್ಲ ಒಂದ್ ಕಡೆಯಿಂದ ಕಲ್ಸ್ಕೊಟ್ಟೆ, ಎಲ್ಲದನ್ನು ಇದ್ ಮಾಡ್ದಾಗ ಎಣ್ಣೆಲ್ ಕರ್ಸ್ಕೊಟ್ಟೆ ಅಷ್ಟೇ ಕಣಕ್ಕ. ನಾನೇನು ಮಾಡ್ಲಿಲ್ಲ, ಎಲ್ಲ ಅತ್ತೆನೇ ಮಾಡಿದ್ದು. ಆ ಗೌರಜಿ ಬಿಡಮ್ಮ, ಬಾಳ ಚೆನ್ನಾಗ್ ಮಾಡುತ್ತೆ, ನಮ್ಗೆಲ್ಲ ಹೇಳ್ಕೊಡಲ್ಲ, ಎಲ್ ಕಲ್ಕೊಂಡ್ಬಿಡ್ತಾರ ಏನೋ ಎತ್ತ ಅಂತ. ಈ ಅಜ್ಜಿ ಮಾತ್ರ ಒಬ್ರೇ ಮಾಡ್ಕೊಂಡ್ ತಿಂತಿರ್ತಾರ ಅವ್ರ ಮನೇಲಿ. ಕಣ್ ಗೌರಜ್ಜಿ, ಅದೇನೇನಾಕ್ ಮಾಡಿದ್ದದು ಇಷ್ಟ ಚೆನ್ನಾಗೈತೆ? ಆ ನನ್ಗೂ ಒಂಚೂರು ಹೇಳ್ಕೊಡೋದಲ್ವ ನೀನು? ಅಯ್ಯ ಇದೇ ನಮ್ಮ ನೇತ್ರಮ್ಮ, ನಿನಗ್ ಗೊತ್ತಿಲ್ದಿರಂಗೆ ಸುಮ್ ಸುಮ್ನೆ ಕೇಳ್ತಿದ್ಯಾ ಏನ್ ನೀನು? ಒಂದ್ 4 ಕಪ್ಪು ಅಕ್ಕಿ ತಗೋಬೇಕು, ಚೆನ್ನಾಗಿರೋ ಅಕ್ಕಿ. ಹಂಗೆ ನೆನೆ ಉದ್ದು ತಗೋಬೇಕು, ಒಂದ್ ಕಪ್ಪು ಉದ್ದಿನ ಬೇಳೆ ತಗೋಬೇಕು. ಅಷ್ಟು ತಗೊಂಡ್ಬಿಟ್ಟು ಒಂದು ಬಾಣ್ಲೆಯಲ್ಲಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ನಿಧಾನಕ್ಕೆ ಕಡಿಮೆ ಉರಿಲಿ ಒಂಚೂರು ಹುರ್ಕೋಬೇಕು. ಹುರ್ಕೊಂಡ್ಬಿಟ್ಟು ಮಿಕ್ಸಿಲಿ ಒಂಚೂರು ಉಪ್ಪು, ಹುರ್ಕೊಂಡಿರೋ ಅಕ್ಕಿ, ಹಂಗೆ ನೆನೆ ಉದ್ದೆಲ್ಲ ತಗೊಂಡ್ಬಿಟ್ಟು ಒಂಚೂರು ಚೆನ್ನಾಗಿ ಪುಡಿ ಮಾಡ್ಕೊಂಡ್ಬಿಡ್ಬೇಕು. ಒಂದೇ ಸುಮ್ಮನೆ ಪುಡಿ ಮಾಡ್ಕೊಂಡು ಅದರಲ್ಲಿ ತುಪ್ಪ ಇಲ್ಲ ತುಪ್ಪನೋ ಬೆಣ್ಣೆನೋ ಇಲ್ಲ ಎಣ್ಣೆ, ಬಿಸಿ ಮಾಡ್ಕೊಂಡಿರೋ ಎಣ್ಣೆ ಹಾಕಿ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟು ಒಂಚೂರು ಉಪ್ಪು, ಒಂಚೂರು ಜೀರಿಗೆ, ಹಂಗೆ ಒಂಚೂರು ಖಾರದ ಪುಡಿ ಇಷ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೊಂಡು ನಾದ್ಕೊಂಡ್ಬಿಟ್ಟು ನಿಧಾನಕ್ಕೆ ಎಣ್ಣೆಲಿ ಕರೆದ್ರೆ ಆಯ್ತಮ್ಮ, ಇಷ್ಟೇ. ಇನ್ನೇನು ಚಕ್ಲಿ? ನಾನು ಹಂಗೆ ಮಾಡ್ತೀನಿ ಕಣಜಿ, ಆದ್ರೆ ನೀನ್ ಮಾಡ್ದಂಗೆ ಮಾಡಕ್ಕಾಗಲ್ಲ ಬಿಡಮ್ಮ, ನನಗಂತೂ ಬರಲ್ಲ ಹಿಂಗೆಲ್ಲ. ಬಾಳ ಚೆನ್ನಾಗಿ ಮಾಡ್ತೀಯ. ಹ್ಞೂ ಕಣ ನೇತ್ರಕಯ್ಯ, ನಾನು ಬಹಳ ದಿವಸ ಮಾಡ್ಬೇಕಂತ ನೋಡಿದೀನಿ, ಆದ್ರೆ ಅತ್ತೆ ಮಾಡಂಗೆ ನನಗ್ ಮಾಡಕ್ಕಾಗಕ್ ಬರಲ್ಲ, ಹೊರಟು ಬಂದ್ಬಿಡ್ತವೆ ನಾನ್ ಮಾಡಕ್ ಹೋದ್ರೆ. ಅದಕ್ಕತ್ಲಾಗಿ ಅತ್ತೆ ಕೈಲೇನೆ ಮಾಡ್ಸೋದು ನಾವಂತೂ.
ಸರ್ಕಣೆ ಆಯ್ತು, ನನಗೆ ಗೊತ್ತಾಯ್ತು. ಒಂಚೂರು ಹಸುಗಳ್ನ ಹೋಗ್ಬಿಟ್ಟು ಇನ್ನೊಂದ್ಸಲಿ ಮೇವ್ ಹಾಕ್ಬಿಟ್ಟು ಒಂಚೂರು ನೀರು ಕುಡ್ಸ್ ಬರ್ತೀನಿ, ನೀವು ಅದೇನ್ ಮಾಡ್ತೀರಿ?
ಅಯ್ಯ ಅಯ್ಯ, ಅದ್ಯಾಕಜ ಅಷ್ಟೊಂದು ಅರ್ಜೆಂಟ್ ಮಾಡ್ಕೊಂಡು ಇವಾಗಿಂದನು ಬಂದಿದ್ಯಾ, ಅಲ್ಲೇ ತಿರ್ಗಾ ಹೋಗ್ತಿದ್ಯಾ? ತಡಿ ಒಂದೇಟು ಊಟ ಮಾಡ್ಕೊಂಡು ಹೋಗುವಂತೆ, ಅದ್ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ?
ಅಲ್ಲ ಕಣೆ, ನನಗೆ ಊಟ ಮಾಡ್ಕೊಂಡು ಕೂತ್ಕೊಳ ಅಷ್ಟು ಟೈಮ್ ಇಲ್ಲ ಇವಾಗ. ಆ ಹಸುಗಳು ಹೋಗ್ಬಿಟ್ಟು ಅವ್ರಿಗೆ ಇವ್ರೆ ಗಿಡಕ್ಕೆ ಹೋಗ್ಬಿಟ್ರೆ ಏನ್ ಮಾಡೋಣ? ಹಗ್ಗ ಬೇರೆ ಗಟ್ಟಿಯಾಗಿ ಬೇರೆ ಕಟ್ಟಾಕ್ ಬಂದಿಲ್ಲ, ಗೂಟ ಗೀಟ ಏನು ಹೊಡೆದಿಲ್ಲ. ಅವ್ರಿಗೆ ಇವ್ರೆ ಗಿಡಕ್ಕೆ ಹೋಗ್ಬಿಟ್ರೆ ಏನೇ ಮಾಡೋದು? ಸುಮ್ನಿರ್ ಬೇಡ, ಬೇಕಾದ್ರೆ ಬಂದು ಊಟ ಮಾಡಿದ್ರೆ ಆಗುತ್ತೆ. ಇವಾಗಿನ್ನು ಟೀ ಕುಡಿದು ಒಂದೆರಡು ಚಕ್ಲಿನೂ ತಿಂದಿದ್ದೀನಿ, ಏನು ಆಗಲ್ ಕಣ್, ಸುಮ್ನಿರು, ಹೋಗ್ ಬರ್ತೀನಿ.
ಕಣಮ್ಮ ಮಧ್ಯಾಹ್ನ ಟೈಮು ಯಾಕೆ ಹೊಟ್ಟೆ ಹಸ್ಕೊಂಡಿರ್ತೀರಾ? ಒಂಚೂರು ಊಟ ಮಾಡ್ಕೊಂಡು ಹೋಗಿದ್ರೆ ಆಗ್ತಿರಿಲ್ವಾ ಅತ್ಲಾಗಿ? ಹಾ.
ಬೇಡ ಕಣ್ ಸುಮ್ನಿರಮ್ಮ. ಅಮ್ಮಣಿ, ಸರೋಜಮ್ಮ, ಏನು ಬೇಡ ಹಸ್ಕೊಂಡು ಸುಮ್ನಿರು. ಇವಾಗಿನ್ನು ಟೀ ಕುಡ್ದಿದ್ದೀನಿ, ಒಂದೆರಡು ಚಕ್ಲಿನೂ ತಿಂದಿದ್ದೀನಿ, ಹೊಟ್ಟೆ ತುಂಬಂಗಾಗೈತೆ ನನಗೆ. ಮಧ್ಯಾಹ್ನ ಟೈಮು ಊಟ ಸೇರಲ್ಲ ಸರಿಯಾಗಿ, ಸುಮ್ನಿರು, ಊಟ ಮಾಡೋಕ್ಕಾಗಲ್ಲ ಏನಿಲ್ಲ. ಅದ್ರಲ್ಲೂ ಹಸ್ಗಳಂತೂ ಗಟ್ಟಿಯಾಗಿ ಬೇರೆ ಹಗ್ಗ ಬೇರೆ ಗಟ್ಟಿಯಾಗಿ ಬೇರೆ ಕಟ್ ಬಂದಿಲ್ಲ ಏನಿಲ್ಲ. ತಿರ್ಗಾ ಅವರೇ ಗಿಡಕ್ಕೆ ಏನಾರು ಹೋಗ್ಬಿಟ್ರೆ ಏನ್ ಮಾಡೋಣ? ಸುಮ್ನಿರು, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ಅತ್ಲಾಗಿ, ಇಟ್ಕೊಂಡೆ ಬಂದ್ಬಿಡ್ತೀನಿ ಅತ್ಲಾಗಿ. ಆಗಾಗ್ಲ ಯಾರು ಹೋಗ್ತಿರ್ತಾರೆ, ಹಾಲ್ ಬೇರೆ ಕರಿ ಗೊತ್ತಾಗ್ಬಿಡುತ್ತೆ, ಹೋಗಿ ಇಟ್ಕೊಂಡ್ ಬಂದ್ಬಿಡ್ತೀನಿ ಬಿಡತ್ಲಾಗಿ, ಬಿಸಿಲು ಬೇರೆ ಆಗೈತೆ.
ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆದ್ರೆ ನಿಮ್ಗೆ, ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ರು, ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ಈ ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.